ಕನಕಪುರ ತಾಲೂಕು ಹೊಂಗಾಣಿದೊಡ್ಡಿ ಗ್ರಾಮದಲ್ಲಿ ಗೇಣಿಗೆದಾರ ರೈತರು ಸ್ವಾಧೀನದಲ್ಲಿರುವ ಜಮೀನನ್ನು ಕಬಳಿಸಲು ರಾಮನಗರ ಕ್ಷೇತ್ರ ಶಾಸಕ ಇಕ್ಬಾಲ್ ಹುಸೇನ್ ರವರು ಪ್ರಯತ್ನ ಮಾಡುತ್ತಿದ್ದಾರೆ ಎಂಬ ಆರೋಪ ನಿರಾಧಾರ ಎಂದು ಹೊಂಗಾಣಿದೊಡ್ಡಿ ಗ್ರಾಮಸ್ಥರು ಸ್ಪಷ್ಟನೆ ನೀಡಿದ್ದಾರೆ. ರಾಮನಗರದ ಲೋಕಾಯುಕ್ತ ಕಚೇರಿಯಲ್ಲಿ ಎಸ್ಪಿ ಅವರಿಗೆ ಮನವಿ ಸಲ್ಲಿಸಲು ಆಗಮಿಸಿದ್ದ ಗ್ರಾಮಸ್ಥರು ಮಾತನಾಡಿ, ನೋಂದಣಿ ಮಾಡಿಕೊಂಡು ಶಾಸಕರು ಗೇಣಿಗೆದಾರ ರೈತರನ್ನು ಒಕ್ಕಲೆಬ್ಬಿಸಲು ಸಂಚು ರೂಪಿಸಿದ್ದಾರೆ ಎಂಬುದು ಸುಳ್ಳು. ಅವರೇ ನಮಗೆ ಹಕ್ಕುಪತ್ರ ಕೊಡಿಸುತ್ತಿದ್ದಾರೆ. ನಮ್ಮ ಊರನ್ನು ಖಾಲಿ ಮಾಡಿಸುವ ಉದ್ದೇಶ ಅವರು ಹೊಂದಿಲ್ಲ. ವಾಸವಿರುವ ಮನೆ, ಅನುಭವದಲ್ಲಿರುವ ಜಮೀನನ್ನು ನಮ್ಮ ಹೆಸರಿಗೆ ಮಾಡಿಸಿ ಹಕ್ಕುಪತ್ರ ಕೊಡಿಸುತ್ತೇನೆ ಎಂದು ಭರವಸೆ ನೀಡಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಮುಖಂಡ ನಂಜೇಶ್ ಮಾತನಾಡಿದರು.
ಮಾಡಿಸ್ತವ್ರೆ, ಜಮೀನೇ ಎಲ್ಲರೂ ಬಿಡಿಸ್ಕೊತವ್ರೆ ಅಂತ ಹೇಳಿ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಇಲ್ಲಿ ಊರಿನ ಹೊಂಗಾಣದೊಡ್ಡಿ ಗ್ರಾಮಸ್ಥರು ಒಂದು 50-60 ಜನ ಬಂದಿದ್ವಿ. ನಮಗೆ ಊರಿಗೆ ಅವ್ರಿಗೆ ನಮ್ಮ ಹೊಂಗಾಣದೊಡ್ಡಿ ಗ್ರಾಮ ಇರೋದು ನವಾಬ್ಜಾನ್ ಹುಸೇನ್ ಅಂತ ಹೇಳಿ ಅಚ್ಚಲ್ ಗ್ರಾಮ ಅವರು. ಅವ್ರನ್ನ ಹೋಗಿ ಕೇಳ್ಕೊಂಡಾಗ ಇಕ್ಬಾಲ್ ಹುಸೇನ್ ಅವ್ರಿಗೆ ನಮ್ಮ DCM ಸಾಹೇಬ್ರಿಗೆ ಹೋಗಿ ಕೇಳಿದಾಗ ನಮ್ಮ ಹೆಸ್ರಿಗೆ ಮಾಡ್ಕೊಡಿ ಅಂದಾಗ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಎಲ್ಲ ಅಳತೆ ಹಾಗೆ EO COಗೆಲ್ಲ ಹೇಳಿ PDO ಪಂಚಾಯತಿಯಿಂದ ಎಲ್ಲ ವತಿಯಿಂದ ನಮಗೆ ಹಕ್ಕುಪತ್ರಗಳನ್ನ ಕೊಡಿಸೋಕ್ಕೆ ಅವ್ರು ರೆಡಿ ಮಾಡಿದ್ದಾರೆ. ಆದರೆ ಇಲ್ಲಿ ಯಾರೋ 4 ಜನ ದುರುದ್ದೇಶ ವೈರಿಗಳು ಅದನ್ನು ಸುಳ್ಳು ಏನೋ ಇಕ್ಬಾಲ್ ಅವರೇ ಊರನ್ನೇ ಖಾಲಿ ಮಾಡಿಸ್ತಾರೆ ಅಂತ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಅವ್ರ ವಿರುದ್ಧ ನಾವು ಇವತ್ತು ದೂರು ಕೊಡೋಕ್ಕೆ ನಾವು ಲೋಕಾಯುಕ್ತಕ್ಕೆ ಬಂದಿದ್ದೀವಿ ಸರ್.
ಸರ್, ಅಂದ್ರೆ ಗ್ರಾಮನ ಖಾಲಿ ಮಾಡಿಸ್ತಿದಾರಂತ?
ಇಲ್ಲ ಸರ್, ಎಲ್ಲ 65.
ಸರ್ 265, 265 ಕಡಮಾರನಹಳ್ಳಿ ಸರ್ವೆ ನಂಬರ್ 265ರಲ್ಲಿ ನಾವು ವಾಸ ಇದ್ದೀವಿ. 120 ಜನಕ್ಕೂ ಎಲ್ಲರೂ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ,
ಅಣ್ಣ, ಒಬ್ಬೊಬ್ರು
ಅವ್ರು ಮಾತಾಡಿ.
ಯಾರೂ ಸುಮ್ಮನೆ ಇಲ್ಲೋದು ಆರೋಪ ಮಾಡ್ತಿದ್ದಾರೆ
160 ಒಬ್ರು ಮಾತಾಡಿ
ಸರ್. ಇಲ್ಲ ಇಲ್ಲ ಕೇಳಿ, ರಿಜಿಸ್ಟರ್ ಹೆಂಗಿತ್ತಂದ್ರೆ ಅವರು ಒಂದು 30-40 ಕುಟುಂಬ ಇದೆ. ಅವರು ನಮಗೆ ಸರ್ವೆ ನಂಬರ್ ಪಾಣಿದಾರ ಇದ್ದಾರಲ್ಲ ಸರ್, ಅವರು ನಾವು ಮುಸ್ಲಿಮ್ಸ್ ಅವರು. ಅವ್ರೇನೇನು ಮಾಡಿದಾರೆ, ನೀವು ಯಾರು ಒಬ್ರಿಗೆ GPay ತಗೊಂಡು ಒಬ್ಬರಿಂದ ಮಾಡಿಕೊಡಿ ಅಂತ ಹೇಳಿದ್ರು. ನಾವೊಂದು ಇಲ್ಲ ಸರ್, ನಮ್ಮ ಕೈಲಿ ಆಗಲ್ಲ ಕೆಲಸ, ನಾವು ಅಧಿಕ ಏನು ಆಫೀಸ್ ಲೆವೆಲಲ್ಲಿ ನಾವು ಹೋಗಿ ಕೆಲಸ ಮಾಡ್ಕೊಡೋಕ್ಕಲ್ಲ, ನೀವೇ ಮಾಡಿಸ್ಕೊಡ್ಬೇಕು ಅಂತೇಳಿ ನಾವು ಅವ್ರಿಗೇನೆ ಇಕ್ಬಾಲ್ ಹುಸೇನ್ ಅವ್ರಿಗೇನೆ ನಾವು ಎಲ್ಲರೂ ಕೇಳ್ಕೊಂಡಿದ್ದೀವಿ.
ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ದೆ,
ಅವ್ರು ಆಯ್ತು ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ ಅವರು EOನೇ ಕಳಿಸಿ ಪಾಲ್ಟ್ಗೆ PDO ಅಧಿಕಾರಿಗೆ ಸರ್ವೆ ಕಳಿಸಿದ್ರಲ್ಲ, ನಿಮ್ಮ ಹೆಸರು ಮಾಡಿಸ್ಕೊಡ್ತೀವಿ ಅಂತ ಎಲ್ಲರೂ ಎಲ್ಲರೂ ಕರೆದು ಮಾತಾಡವ್ರೆ.
ಅಳತೆ ಮಾಡಿ. ಹೌದು,
ಸುಮ್ಮನೆ ಇಲ್ಲೋ ಸುಳ್ಳು ಆರೋಪ ಮಾಡ್ತಾವ್ರೆ ಅವ್ರ ಮೇಲೆ.
ಈಗ 67 ಎಕರೆ ಅವರೆಷ್ಟು ರಿಜಿಸ್ಟರ್ ಆಗಿಲ್ವಾ ಸರ್?
ಸರ್ 67 ಎಕರೆ ರಿಜಿಸ್ಟರ್ ಉಳುಕಿ 150 ಎಕರೆ ಜಮೀನ್ದಾರ ಅವರು. ಯಾರು ಅಲ್ಲಿ ಹೊಂಗಾಣದೊಡಿಯಲ್ಲಿ ನಾವು ಏನು ನಾವು 120 ಕುಳ ನಾವು ಇದ್ದೀವೋ 150 ಎಕರೆ ಜಮೀನ್ದಾರು ನವಾಜ ಅಚ್ಲಿಯವ್ರದ್ದು ಮುಸ್ಲಿಂ ಅವ್ರದ್ದು.
ಓಕೆ
ಅಲ್ಲಿ ನಾವೇನು ಮಾಡ್ಕೊಂಡಿದ್ದು ಅಂತಂದ್ರೆ ಒಂದು 20 ಎಕರೆ ಊರು ಕಟ್ಕೊಂಡಿದ್ದೀವಿ. ಒಂದು 20 ಎಕರೆ ಟೆನೆಂಟಲ್ಲಿ ಆದೇಶ ಆಗಿದೆ. ಅದೆಲ್ಲ ಮೊನ್ನೆ ಎಲ್ಲ ಇದು ಮಾಡಿದ್ದಾರೆ, ಫಾರಂ 10 ರಿಸೀವ್ ಮಾಡಿ ಜಮೀನು ಕೊಡ್ತೀವಿ ಅವ್ರಿಗೆ ಅಂತ ಹೇಳಿದ್ದಾರೆ.
ಫಾರಂ ನಂಬರ್ 10 ಇಶ್ಯೂ ಮಾಡಿದ್ದಾರೆ.
ಇನ್ನು ಉಳಿಕೆ ಜಮೀನು ಅವ್ರು ಒಂದು 60 ಎಕರೆ ತಗೊಂಡಿದ್ದಾರೆ.
ಓಕೆ ಹಾ, ಅಲ್ಲಿ ಯಾವ್ದು ಅಲ್ಲಿ ಮನೆಗಳಿಲ್ವಾ?
ಹಾಂ, ಇಲ್ಲ ಮನೆ ಒಂದು ಇಲ್ಲ, ಬಂದು ನೋಡಿ ನೀವು ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ. ನಾವೆಲ್ಲ ಊರಿನೂರು ಜನ ಬಂದಿರೋದು.
ಎಲ್ಲ ಇಡೀ ಊರು
ಹಾ
150 ಎಕರೆ ಜಮೀನಲ್ಲಿ ಊರಿಗೆ 20 ಎಕರೆ ಕಟ್ಟವ್ರೆ. ಈಗ ಟೆನೆಂಟಲ್ಲಿ ಆದೇಶ ಆಗಿರೋರ್ಗೆ 20 ಎಕರೆ ಕೊಡ್ತಾವ್ರೆ.
ಒಂದು 20 ಎಕರೆ ಹೋಗುತ್ತೆ ಮಾರಾಟ ಮಾಡಿರೋದು ಊರಲ್ಲಿ.
ಇನ್ನು ಕೆಲವರು ಅವರೇ ಮಾರಾಟ ಮಾಡಿದವರು ಹಿಂದೆ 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 ಅವರೇ ಮಾರಾಟ ಮಾಡಿದವರು ಅವ್ರಿಗೂ ರಿಜಿಸ್ಟರ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಅಳತೆ ಎಲ್ಲ ಇದು ಮಾಡಿದ್ದಾರೆ.
ಹೌದು,
ಇನ್ನು ಉಳಿಕೆ ಜಮೀನು ಒಂದು 60 ಎಕರೆ ತಗೊಂಡಿದ್ದಾರೆ ಅವರು.
ಅದೊಂದು 20 ಎಕರೆ. ಹಾಂ,
ಸರ್, ಅಂದ್ರೆ ಅವರು ವೈಯಕ್ತಿಕವಾಗಿ ತಗೊಂಡಿದಾರ 60 ಎಕರೆನ?
ಆ ವೈಯಕ್ತಿಕವಾಗಿ ಯಾವುದು ಇಲ್ಲ ಇಲ್ಲಿ.
ಅದೇ ಯಾವುದು ಟೆನೆಂಟ್ ಇಲ್ವಾ?
ಆ ಸರ್ವೆ ನಂಬರೇ ಬೇರೆ.
ಒಂದ್ ಹಣ ಇರೋಣ, ಒಂದ್
ನಿಮಿಷ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಇರೋಣ, ಒಂದ್ ನಿಮಿಷ ಸರ್.
ಯಾಕೆ ಅಂತಂದರೆ ಈಗ 265 ಸರ್ವೆ ನಂಬರು ಟೆನೆಂಟಲ್ಲಿ ಇಲ್ಲ, ಅದು ಊರ್ದು.
ಇರಿ, ನಿಮ್ಮನ್ನೇ ಮಾತಾಡಿಸ್ತೀನಿ.
ಊರಿಗೋಸ್ಕರ 20 ಎಕರೆನೇ ಈಗ ಈ ಓನೇ ಕಳಿಸಿದ್ರಲ್ಲ ತಾಲೂಕಿಂದ, ತಾಲೂಕು ಆಫೀಸಿಂದ ಎಲ್ಲರೂ. ನಮ್ಮ ಈಗ ನಾನು ಮಾಜಿ ಅಧ್ಯಕ್ಷ, ಪಾಪ ಅಲ್ಲಿ ಪ್ರೆಸೆಂಟ್ಲಿ ಮೆಂಬರು, ನನ್ನ ನೇತೃತ್ವದಲ್ಲಿ ಊರನ್ನೇ ನೀವು ಅಳತೆ ಮಾಡಿಸ್ಕೊಂಡು ನೀವು ಎಷ್ಟೆಷ್ಟು ಎಷ್ಟೆಷ್ಟು ಕುಂಟೆಯಲ್ಲಿ ಇದ್ದೀರಾ, ನೀವು ರಿಜಿಸ್ಟರ್ ಮಾಡ್ಕೊಡ್ತೀವಿ ಅಂತ ಅವರೇ ಬಂದು ನಮಗೆ DK Shivakumar ಸಾಹೇಬರು, ಸೂರ್ಯ ಅವರು, ಇವರು ಇಕ್ಬಾಲ್ ಹುಸೇನ್ ಅವರು ಸೇರಿ ನಮಗೆಲ್ಲ ಮಾತಾಡಿ ನಿಮ್ಮ ಜಾಗನ ನಿಮ್ಗೆ ಏನೇನು ನಿಮಗೆ ಜಮೀನು ಬರಬೇಕು ಆ ಜಮೀನೆಲ್ಲ ನಿಮಗೆ ಹೆಸರಿಗೆ ನೋಡಿ 26 ಕುಳಿಕೆ ಒಂದು 50 ವರ್ಷ ಆಗಿರಬೇಕು ಆದೇಶ ಆಗಿ ಸರ್ಕಾರದಲ್ಲಿ. 50 ಅವ್ರಿಗೆ ಪಾಣಿ ಬಂದಿಲ್ಲ ಅವ್ರ ಹೆಸರಿಗೆ. ಸುಮ್ಮನೆ ಎಲ್ಲಿ ಭೂಮಿ ಅಂತಲೇ ಗೊತ್ತಿಲ್ಲ.
ಅಲ್ಲಲ್ಲ, ಅದಕ್ಕೆ ಸರ್ ಹೇಳಿ.
ಏನೋ ಇಂದಿರಾ ಗಾಂಧಿ ಫೀಲ್ಡಲ್ಲಿ ಭೂಮಿ ಒಡೆಯ ಆದೇಶ ಇದ್ದಾಗ ಅದಾಗಿದೆ. ಇವತ್ತಿದ್ದರೆ ಆದೇಶ welcome ಮಾಡಿಕೊಡಿ, ಓಲೆ ಇದೆಯಾ? ಈಗ ನಾನು ಯಾವುದೋ ಒಂದು ಮನೆ ಬಾಡಿಗೆ ಇರ್ತೀನಿ, ನಂದೇ ಏನಕ್ಕೆ ಆಯ್ತದೆ ಇವತ್ತು? ಪಾಲು ಪಟ್ಟು ಕೊಟ್ಕೊಂಡು ಜೀವನ ಮಾಡ್ತಿದ್ದವ್ರು ಇವತ್ತು.
ಅಲ್ಲ, ನೀವು ಗೇಣಿದಾರ ತಾನೆ?
ಹೌದು,
ಏನಿದೆ
ಈಗ ನಿಮ್ಮ ಹೆಸರಿಗೆ ಹಾಕಬೇಕು ಅಂತಂದ್ರೆ ಬೇಕು ಅಂತೀರಾ ಬೇಡ ಅಂತೀರಾ?
ಆಗಬೇಕು ಅಂತಂದ್ರೆ 20 ಗುಂಟೆ ಆಗಿದೆ ನಮ್ಗೆ, ಅಷ್ಟೇ ಸಾಕು. ನಮ್ಗೆ ಅದನ್ನೇ ನಮ್ಮ ಹೆಸರು ಪಾಣಿ ಬರಲಿ ಸಾಕು. ನಮಗೆ ಈಗ 20 ಎಕರೆನೂ ಬೇಡ ನಮಗೆ. ನಾನು 20 ಎಕರೆ ಉಳ್ತಾರೆ, ನಾನು 20 ಎಕರೆ ಕೊಡಿ ಏನಕ್ಕೆ ಆಯ್ತದ? ನಮ್ಗೆ 20 ಗುಂಟೆ ಆದೇಶ ಆಗಿ ನಮ್ಗೆ 20 ಗುಂಟೆ ಕೊಡಲಿ ಅಂತ ನಾವು ಹೋಗಿರೋದು.
ಇಕ್ಬಾಲ್ ಹುಸೇನ್ ಅವ್ರ ಹೆಸರಲ್ಲಿ ತಪ್ಪು ಮಾಹಿತಿನ ಏನು ನೀಡಿದ್ದಾರೆ ನಮ್ಮ ಗ್ರಾಮದವರು, ಅದು ಸುಳ್ಳು ಅಂತೇಳಿ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ ಸರ್. ನಾವು ವರದಿ ಕೊಡೋದಕ್ಕೆ ಅವರು ನಮ್ಮ ಹೆಸರಿಗೆ ಮಾಡ್ಕೊಡೋಕ್ಕೋಸ್ಕರ, ಅವ್ರ ಹೆಸರಿಗೆ ಮಾಡಿಕೊಂಡು ನಮ್ಗೆ ಮಾಡ್ಕೊಡೋಕ್ಕೋಸ್ಕರ ಅವರು ಹೆಸರನ್ನ ಸೂಚಿಸೋರ ಹೊರತು ಅವರಾಗಿದ್ದವರು ಬಂದು ನಮ್ಮ ಊರನ್ನೇ ಆಗಲಿ ಜಮೀನೇ ಆಗಲಿ ಖಾಲಿ ಮಾಡಿಸುವಂಥ ಉದ್ದೇಶ ಇಲ್ಲ. ಅವ್ರು ನಮ್ಮನ್ನೆಲ್ಲ ಕರ್ಸಿ ಮಾತಾಡೇನೆ ನಿಮ್ಗೆಲ್ಲರಿಗೂ ಹಕ್ಕುಪತ್ರ ಅದೇನಿದೆ, ನೀವೇನು ವಾಸ ಇದ್ದೀರೋ ಆ ಮನೆಗಳೆಲ್ಲ ನಿಮ್ಮ ಹೆಸರು ಮಾಡಿಸ್ಕೊಡ್ತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟು ಆ ಅಧಿಕಾರಿಗಳ್ನು ಕೂಡ ಕಳಿಸಿ ಅವರು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಇವ್ರೇನು ಮಾಡ್ತಾವ್ರೆ, ಅದನ್ನು ಮಾಡೋಕ್ಕೂ ಬಿಡ್ತಾ ಇಲ್ಲ, ಈ ಕಡೆ ಅವರು ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. ನಮಗೆ ತುಂಬ ತೊಂದರೆ ಆಯ್ತದೆ ಸರ್. ಇಷ್ಟು ವರ್ಷ ಆದರೂ ನಮಗೆ ಸುಮ್ಮನೆ ಕಂದಾಯ ಕಟ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಯಾವುದೋ ಒಂದು ಬಿ ಖಾತೆ ಇಲ್ಲ, ಈ ಖಾತೆ ಇಲ್ಲ. ಆಗ ನಮ್ಮ ಮನೆ ನಮ್ಮ ಹೆಸರಲ್ಲಿ ಇದೆ ಅಂತ ಅನ್ನೋದೊಂದು ಬಿಟ್ಟರೆ ನಮಗೇನು ಅದರಿಂದ ಅನುಕೂಲ ಆಗ್ತಾ ಇಲ್ಲ ಸರ್. ಜಮೀನು ಹಂಗೆ ಆಗಿದೆ, ಇದೂ ಹಂಗೆ ಆಗಿದೆ ಸರ್.
ಈಗೇನ್ ಮನವಿ ಮಾಡಿದ್ರಿ ಇವ್ರ ಹತ್ರ?
ಅದಕ್ಕೋಸ್ಕರ ನಮಗೆ ಇದು ಸುಳ್ಳು ಮಾಹಿತಿ. ಇದು ಇಡೀ ಊರಿನಲ್ಲಿ ಗ್ರಾಮದಲ್ಲಿ ನೀವೆಲ್ಲರನ್ನೂ ವಿಚಾರ ತಿಳ್ಕೊಂಡು ನಮ್ಗೆ ಒಳ್ಳೇದಾಗೋ ರೀತಿಯಲ್ಲಿ ನಮ್ಗೆ ಹಕ್ಕುಪತ್ರ ಏನಿದೆ, ನಾವು ಏನು ವಾಸ ಇದ್ದೀವಿ ಅದು ಮಾಡಿಕೊಡೋದಕ್ಕೋಸ್ಕರ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಇವರು ನಮಗೆ ಪ್ರಯತ್ನ ಮಾಡ್ತಾವ್ರೆ. ಅದು ಸುಳ್ಳು ಮಾಹಿತಿ ಅಂತ ಹೇಳೋಕ್ಕೆ ನಾವು ಬಂದಿದ್ದೀವಿ ಸರ್.
ಶಾಸಕರು ನಿನ್ನೆ ಕರೆದು ಮಾತಾಡಿದ್ರ ನಿಮ್ಮನ್ನ?
ಯಾರು ಸರ್? ಯಾರು ಮಾತಾಡಿಲ್ಲ ಸರ್. ನಾವು ಪೇಪರ್ ನೋಡಿ ಇಲ್ಲ ಸರ್.
ಹಕ್ಕುಪತ್ರ ನಿನ್ನೆ ಅಲ್ಲ, ಹಕ್ಕುಪತ್ರ ಕೊಡ್ತೀವಿ ಅಂತ ನಿನ್ನೆ ಹೇಳಿದ್ರ ಯಾವಾಗ ಹೇಳಿದ್ರು?
ಇದು ಸುಮಾರು ಒಂದು 2-3 ತಿಂಗಳಾಯ್ತು ಸರ್ ಅದು ಮಾತಾಡಿ.
3 ತಿಂಗಳ 3-4 ತಿಂಗಳಾಯ್ತು ಸರ್. 3-4 ತಿಂಗಳಿಂದಲೇ ಹೇಳಿದ್ರ?
ಹಾಂ, ಅವಾಗಲೇ ಮಾತಾಡೋದು. ನಮ್ಮನ್ನೆಲ್ಲ ಕರೆಸಿ ಅವರು ನಮ್ಮ ಗ್ರಾಮದವರೇ ಸರ್.
ಈಗ ದೂರು ಕೊಟ್ಟಿದಾರಲ್ಲ, ಆ ಗ್ರಾಮಸ್ಥರು ಯಾರು? ನೀವು ಅವ್ರ ಜೊತೆ ಏನು ಮಾತುಕತೆ ಆಡಿಲ್ವಾ?
ಇಲ್ಲ ಸರ್, ಅವ್ರೇನು ನಮ್ಮನ್ನು ಏನು ಮಾಹಿತಿ ಇದೆ, ನಮ್ಮನ್ನು ಇಡೀ ಊರವ್ರನ್ನೇನು ಅವರು ಛೇ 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 ಏನಿಲ್ಲ ಸರ್, ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗೇ ಇದ್ದೀವಿ.
ಅಲ್ಲ, ಏನಪ್ಪ ಇಲ್ಲಿ ಪಕ್ಷ ಏನಾರ ಮಧ್ಯ ಬರ್ತದೆಯಾ ಏನು?
ಮಾಡಿರೋದು ಶಾಸಕರ ಮೇಲೆ ಆರೋಪ.
ಹೌದು ಸರ್.
ಸರ್, ಸುಳ್ಳು ಅಂತ
ಶಾಸಕರೇ ನಮಗೆ ನಾವು ನಮ್ಗೆ ಒಳ್ಳೇದಾಗಬೇಕಲ್ಲ ಸರ್. ಈಗ ಊರು ಇಡೀ ಊರೇ ನಮ್ಗೆ ಒಳ್ಳೇದಾಗೋದು ಮಾಡಬೇಕಾದ್ರೆ ಯಾಕೆ ನಾವು ವಿರೋಧ ಮಾಡಬೇಕು?
ಊರ್ ಕುಲ ಸರ್, ನಾವು ಊರಿನವರು 120 ಕುಳನೆ ಖಾಲಿ ಮಾಡಿಸ್ತಾ ಇದ್ದಾರೆ.
ಹಾಂ, ಊರೇ ಇದ್ದೀವಲ್ಲ, ಜಾಸ್ತಿ ಜನ ಇದ್ದೀವಲ್ಲ, ಹಾಂ, ನಾವು ಇದ್ದೀವಲ್ಲ
ನಾವು ಇಲ್ಲಿರೋರು 120 ಅಲ್ವಾ? 120 ಕುಳನೆ ಖಾಲಿ ಮಾಡಿಸ್ತಾರೆ ಅಂತ ಹೇಳಿದಾಗ ನಾವೆಲ್ಲ
ಸರ್ ಈಗ ಹೇಳಿ ಸರ್, ಈಗ ಊರನ್ನೇ ಏನ್ ಖಾಲಿ ಮಾಡ್ತಿದಾರಲ್ಲ ಏನಿಲ್ಲ.
ಊರಲ್ಲಿ ನಮಗೆ. ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲ ಸರ್. ಅದನ್ನು ನಮ್ಮ ಹೆಸ್ರಿಗೆ ಮಾಡ್ಕೊಡೋಕ್ಕೋಸ್ಕರನೇ ಇವತ್ತು ಪ್ರಯತ್ನ ನಡೀತಾ ಇದೆ. ಅಧಿಕಾರಿಗಳ ಮುಖಾಂತರ ನಮ್ಗೆ ಒಳ್ಳೇದಾಗ್ತಾ ಇದೆ. ಸುಮ್ಮನೆ ಇದು ಸುಳ್ಳು ಸುದ್ದಿ ಅಂತ ನಾವು ಹೇಳ್ತಾ ಇದ್ದೀವಿ ಸರ್.
ಆ ಶಾಸಕರ ವಿರುದ್ಧ ಆರೋಪ ಸುಳ್ಳು ಅಂತ ಹೇಳಕ್ಕೆ ಬಂದಿರೋದು ನಾವು.
ಆರೋಪ ಸುಳ್ಳು ಸರ್ ಅದು.